Brother, A village, A village, A ಆ A animal village.
Yes, sir. A. A animal. Uh, straight and left.
ಹಾಂ
Straight left. And always straight.
ಹಾಂ
Then after four or five kilometers, then you can take left.
ಹಾಂ Okay, first village A.
Yeah, A village.
Roads ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದು ಒಂದು ಹಳ್ಳಿ ನೋಡಿ, ಅಲ್ಲಿ ಜಿ ವಿಲೇಜ್ ಅಂತ ಒಂದು ಬೋರ್ಡ್ ಇದೆ. ಇಲ್ಲಿ ಕೂಡ ಒಂದಷ್ಟು ಜನರು ವಾಸ ಮಾಡ್ತಾರೆ. ಇಲ್ಲೂ ಒಂದು ಟೆಂಪಲ್ ಇರುತ್ತೆ, ಎಲ್ಲ ರೀತಿಯ ಫೆಸಿಲಿಟೀಸ್ ಕೂಡ ಇರುತ್ತೆ. ಇದು ಜಿ ವಿಲೇಜ್ ಅಂತ ಹೇಳಿ. ಬನ್ನಿ ಮುಂದೆ ನೋಡೋಣ.
Go to straight.
ಹಾಂ
ಹಿಂದಿ ಗೊತ್ತಾ?
ಹಾಂ ಹಿಂದಿ ಗೊತ್ತೇಳಿ.
ಇದು ಸ್ಟ್ರೇಟ್ जाएगा ना, इधर से मोड़ करके वो डायरेक्ट है, उधर से सी विलेज मिलेगा, वहाँ से पूछ लेना।
ಹ್ಞೂ ಹಾಂ ಓಕೆ Okay, thank you.
ए विलेज ऊपर जाना है। okay, welcome.
ಇಲ್ಲಿರೋರ್ಗೆಲ್ರಿಗೂ ಹಿಂದಿ ಬರುತ್ತೆ, ತಪ್ಪದೆ ಹಿಂದಿ ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡ್ತಾರೆ. ಯಾಕೆಂದರೆ ಹಿಂದಿ ಇವ್ರಿಗೊಂದು ಲ್ಯಾಂಗ್ವೇಜೇ ಆಗ್ಬಿಟ್ಟಿದೆ ಸ್ಟಡೀಸಲ್ಲಿ. ಹಾಗಾಗಿ ನಾನು ಹೇಳಿದೆ ನಿಮಗೆ, ಪ್ರತಿ ವಿಲೇಜ್ಗೂ ಒಂದೊಂದು ದೇವಸ್ಥಾನ ಇದೆ ಅಂಥೇಳಿ. ಸೊ ಈ ರೀತಿ ಒಂದು ಚಿಕ್ಕದಾದ ಒಂದು ದೇವಸ್ಥಾನನ ಪ್ರತಿ ವಿಲೇಜಲ್ಲೂ ಕಟ್ಟಿರ್ತಾರೆ ನೋಡಿ.
ಓಹೋ.
ಇದು ಭಾಳ ಹಳೇದು. ಸೊ ಫಸ್ಟು ಇವ್ರು ಇಲ್ಲಿಗೆ ಬರ್ತಾರಲ್ಲ ಟಿಬೇಟಿಯನ್ಸು, ಆಗ ಮಾಡಿರುವಂಥ ಮನೆಗಳಿವೆಲ್ಲ. ಇವಾಗ ಇವೆಲ್ಲ ಪಾಳು ಬಿದ್ದೋಗ್ಬಿಟ್ಟಿದೆ. ಇಲ್ಲಿರುವಂಥ ಒಂದಷ್ಟು ಜನರು ಎಲ್ಲ ಯು ಎಸ್ಗೆ ಶಿಫ್ಟ್ ಆಗಿಬಿಟ್ಟಿದೆ. ಯು ಕೆ, ಈಜಿಪ್ಟು, ನೈಜೀರಿಯಾ ಈ ಥರ ಬೇರೆ ಬೇರೆ ಪ್ರದೇಶಗಳಿಗೆ ವಲಸೆ ಹೋಗಿದ್ದಾರೆ ಕೆಲಸದ ಮೇಲೆ. ಇಲ್ಲಿರುವಂಥ ಜಮೀನಲ್ಲಿ ನೋಡಿ, ಜೋಳ ಬೆಳೆದಿದ್ದಾರೆ. ಜೋಳ ನಾವು ಎಷ್ಟು ಕಷ್ಟಪಟ್ಟು ಶ್ರಮವಹಿಸಿ ಮಾಡ್ತೀವೋ ಅದರ ಹತ್ತು ಪಟ್ಟು ಕಷ್ಟಪಟ್ಟು ಶ್ರಮವಹಿಸಿ ಕೃಷಿಯನ್ನು ಮಾಡ್ತಾರೆ. ಇಲ್ಲೊಬ್ರು ಕೃಷಿಕರು ಹೋಗ್ತಾ ಇದ್ದಾರೆ, ಟಿಬೆಟಿಯನ್ ಕೃಷಿಕರು ನೋಡಿ. Sir, you are also farmer, farming, you are also doing farming.
ಹಾಂ, ಹೌದು ಹೌದು.
Kannada.
Oh, Kannada ಬರುತ್ತೆ ನಿಮಗೆ?
ಹ್ಞೂ, ಸ್ವಲ್ಪ.
ಸ್ವಲ್ಪ ಏನು ಚೆನ್ನಾಗೇ ಮಾತಾಡ್ತೀರಾ. ಓಕೆ, ಕೃಷಿ ಎಷ್ಟು ಎಕರೆ ತೋಟದಲ್ಲಿ ಕೃಷಿ ಮಾಡಿದ್ದೀರಾ?
ಮೂರುವರೆ.
ಮೂರುವರೆ ಎಕರೆ. ಏನೇನು ಬೆಳಿತೀರಾ?
ಸೀಸನ್ನಲ್ಲಿ ಆಲೂಗಡ್ಡೆ ಬೆಳಿತೀನಿ.
ಓಕೆ,
ಆಮೇಲೆ ಮಾಮೂಲಿ ಇದು ಜೋಳ.
ಜೋಳ.
ಹೌದು ಹೌದು.
ಜೋಳ ಯಾವಾಗಲೂ ಹಾಕ್ತೀರಾ? ನೀರು ಯಾವಾಗಲೂ ನಿಮ್ಗೆ ಸಾಕಷ್ಟು ಸಿಗುತ್ತಾ?
ಇಲ್ಲ, ಈಗ ನೀರು ಶಾರ್ಟೇಜು.
ವಾಟರ್ ಶಾರ್ಟೇಜ್ ಇದೆ. ಬೋರ್ವೆಲ್ ಇದೆಯಾ?
ಬೋರಲ್ಲಿ ಇದೆ.
ಬೋರ್ವೆಲ್ಲು ಇದೆ. ಓಕೆ ಓಕೆ, ತಮ್ಮ ಹೆಸರು?
ಕರ್ಮ ಅಂತ.
ಕರ್ಮ. ಇಲ್ಲಿ ಭಾಳ ಜನರು ಕರ್ಮ ಕರ್ಮ ಅಂತ ಇಟ್ಕೊಂಡಿದಾರಲ್ಲ, ಯಾಕೆ?
ಅದೇ ನಮ್ಮದು ಇದು ಕರ್ಮಪ್ಪ ಅಂತ ಒಂದು ಇದು ಇದೆಯಲ್ಲ ದೇವರು, ಅದು ಮುಂಚೆ ಹೆಸರನ್ನ ಅವರು ಕೊಟ್ಟಿರೋದು.
ದೇವರು. ಹಾಂ, ಓಕೆ. ಸೊ ಹಾಗಾಗಿ ಇಲ್ಲಿ ಭಾಳ ಜನ ಕರ್ಮ ಅಂತ ಇಟ್ಕೊಂಡಿರ್ತಾರೆ.
ಆ ಕರ್ಮ
ಸೊ ಮೂರುವರೆ ಎಕರೆಗೂ ಪೊಟ್ಯಾಟೊ ಹಾಕ್ಬಿಡ್ತೀರಾ ಸೀಸನಲ್ಲಿ ಫುಲ್ಲು?
ಸೀಸನಲ್ಲಿ ಫುಲ್ಲು.
ಏನು ಆದಾಯ ಬರುತ್ತೆ ಅದರಿಂದ?
ಅದೇ ಅಂದರೆ ಅಲ್ಲಿ market depends upon market.
Market ಹೆಂಗಿರುತ್ತೋ ಅದ್ರ.
Market ಇದ್ದರೆ ಮತ್ತೆ ಇಳುವರಿ ಬರಬೇಕಾಯ್ತಲ್ಲ, ಒಂದು ಒಂದಿಗೆ ಒಂದು ಹತ್ತು ಬಂದರೆ ಆಮೇಲೆ ಮಾರ್ಕೆಟ್ ರೇಟ್ ಇದ್ದರೆ ಸ್ವಲ್ಪ ಸಿಕ್ಕತ್ತೆ.
ಹಾಂ, ಹ್ಞೂ, ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀರಿ. ನೀವು ಯಾವ ಮಾರ್ಕೆಟಿಗೆ ತೊಗೊಂಡೋಗಿ ಹಾಕೋದು ಆಲೂಗೆಡ್ಡೆ?
ಅಲ್ಲಿ ಮೆಟ್ಟುಪಾಳ್ಯಂ, ತಮಿಳ್ನಾಡು
ಓ, ತಮಿಳ್ನಾಡಿಗೆ ತೊಗೊಂಡೋಗ್ತೀರಾ? ಇಲ್ಲಿ ಕರ್ನಾಟಕದಲ್ಲಿ ಮಾರ್ಕೆಟ್ ಸಿಗಲ್ವಾ ಅಷ್ಟು ಚೆನ್ನಾಗಿ?
ಇದೆ ಅಂತ ಬೆಂಗಳೂರು ನಾ ಟ್ರೈ ಮಾಡಿ ಇಲ್ಲ.
ಹ್ಞೂ,
ನಾವು ಇಲ್ಲಿ ದಂಡೇಲಿ ಐತದಲ್ಲ ಮೆಟ್ಟುಪಾಳ್ಯಂ.
ಹಾಂ, ಮೆಟ್ಟುಪಾಳ್ಯ ಹತ್ರ ನಿಮ್ಗೆ ಇಲ್ಲಿಗೆ.
ಹ್ಞೂ
ಸೊ ಹಂಗಾಗಿ ಇಲ್ಲೇ ತೊಗೊಂಡೋಗಿ ಹಾಕ್ಬಿಡ್ತೀರ.
ಹೌದು.
ಅಂದಾಜು ಒಂದು ಎಷ್ಟು ಮೊತ್ತ ಬರ್ಬೋದು ರೇಟ್ ಚೆನ್ನಾಗಿದೆ ಅಂದರೆ?
ರೇಟ್ ಚೆನ್ನಾಗಿದೆ ಅಂದರೆ ಒಂದು ಸಿಗ್ಬೋದು, ಒಂದು ಒನ್ ಲ್ಯಾಕ್ ಗಂಟ ಸಿಗ್ಬೋದು.
ಒಂದು ಲಕ್ಷವರೆಗೂ. ಟಿಬೆಟಿಯನ್ ಕೃಷಿಕರು ಸೀಸನಲ್ಲಿ ಪೊಟ್ಯಾಟೊ ಬೆಳೀತಾರೆ, ಇನ್ನು ಉಳಿದಂತೆ ಜೋಳ ಬೆಳೆಸ್ತಾರೆ. ನೀರಿನ ಅಭಾವ ಇದೆ ಅಂತ ಹೇಳಿ ಹೇಳಿದ್ರು. ಒಂದು ಸಲ ಇವರು ಇಲ್ಲಿಂದ ಬೆಳೆದ ಬೆಳೆಯನ್ನು ತಗೊಂಡೋದ್ರೆ ಹೆಚ್ಚು ಕಡಿಮೆ ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ಅಷ್ಟು ಹಣ ಸಂಪಾದನೆ ಮಾಡ್ಬೋದು. ರೇಟ್ ಇದ್ರ ಮೇಲೆ ಡಿಪೆಂಡು, ಆದರೆ ಸಾರಿ ಸುಮಾರು ಒಂದು ಮೂರು ಲಕ್ಷ ಮಾಡ್ಬೋದು ರೇಟ್ ಇಲ್ಲ ಅಂದ್ರೂ ಕೂಡ, ಅಲ್ವಾ? ಸ್ವೆಟರ್ ಬಿಸ್ನೆಸ್ ಮಾಡಲ್ಲ ನೀವು?
ನಾವು ಮಾರಲ್ಲ.
ನೀವು ಮಾಡಲ್ಲ. ಫುಲ್ ಕೃಷಿ, ಫುಲ್ ಟೈಮ್ ಕೃಷಿ.
ಹೌದು.
ನಿಮಗೆ ಗೊಬ್ಬರ, ಭತ್ತ ಇವೆಲ್ಲ, ಗೊಬ್ಬರ ಬೀಜ ಇವೆಲ್ಲ ಹೆಂಗೆ ಹೆಂಗೆ ಸಿಗುತ್ತೆ?
ಇಲ್ಲಿ ಕೋಆಪರೇಟಿವ್ ಸೊಸೈಟಿ ಇದೆಯಲ್ಲ ಇಲ್ಲಿ
ನಿಮ್ಮದೇ ಕೋಆಪರೇಟಿವ್ ಸೊಸೈಟಿ? ಓ, ನಿಮ್ಮ ಸೊಸೈಟಿಯಿಂದನೇ ತಗೋಬೇಕು. ನೀವು ಆಚೆ ಕಡೆಯಿಂದ ಏನು ತಗೊಳಲ್ವಾ?
ತಗೋತೀನಿ. ಇಲ್ಲಿ ಶಾರ್ಟೇಜ್ ಇದ್ದರೆ ಮಾತ್ರ ತಗೋತೀನಿ.
ಹ್ಞೂ
ಸೊಸೈಟಿ ಮತ್ತು ಸೊಸೈಟಿ ಒನ್ ಟೈಮ್ ಸೀಸನ್ನಲ್ಲಿ ಒನ್ ಟೈಮ್ ಇದು
ಹ್ಞೂ
ಇದು ಆರ್ಡ್ರ್ ತಗೊಳ್ಳಿದ್ದು, ಇದು ಗೊಬ್ಬರ, ಇದು ಸೀಡ್ಸು ಏನಿದ್ರು.
ಹ್ಞೂ ಹ್ಞೂ
ಆದಮೇಲೆ ಆಫ್ ಸೀಸನ್ನಲ್ಲಿ ನಾವೇ ತಗೋಬೇಕು ಲೋಕಲ್ ಮಾರ್ಕೆಟಿಂದ.
ಓ, ನೀವು ಲೋಕಲಿಂದನೇ ಪರ್ಚೇಸ್ ಮಾಡ್ತೀರಾ? ಆನೆ ಆನೆ ಕಾಟ ಏನಿಲ್ಲ?
ಇದೆ, ಆನೆ ಇದೆ, ಹಂದಿ ಇದೆ, ಮತ್ತು ಪಕ್ಷಿಗಳು ಇದೆ, ಸುಮಾರು ಏಟ್ ಇದೆ.
ಓ, ಹ್ಞೂ. ನೀವೆಲ್ಲ ಕಾಯ್ತೀರಾ ಕುತ್ಕೊಂಡು?
ಹ್ಞೂ
ಹ್ಞೂ. ಇವಾಗ ಏನು ಹಾಕಿದ್ದೀರಾ?
ಈಗ ಜೋಳ ಹಾಕಿದ್ವಿ.
ಇದು ನಿಮ್ಮದೇನಾ ಲ್ಯಾಂಡು?
ಹೌದು.
ಓ, ನೋಡೋಣ ಬನ್ನಿ, ಇವ್ರ ಲ್ಯಾಂಡ್ ಹೆಂಗೆ ಮಾಡಿದ್ದಾರೆ ಕಲ್ಟಿವೇಶನ್ ಅಂತ. ಒಂದು ಮನೆಗಿಷ್ಟು ಜಮೀನು ಅಂತ ಹೇಳ್ಕೊಟ್ಟಿದ್ದಾರಲ್ವಾ ನಿಮಗೆ?
ಒಂದು ಮನೆ ಅಂದ ಇಲ್ಲ ಸರ್, ಅದು ಆವಾಗ ಬರುವಾಗ ಒಂದು ಮನೆಯಲ್ಲಿ ಎಷ್ಟು ಜನ ಇದ್ದರೆ
ಹಾಂ, ಹೇಳಿ.
ಅದ್ರ ಮೇಲೆ ಡಿಪೆಂಡು.
ಅಂದರೆ ಯಾವ ರೀತಿ?
ಒಂದು ಒಬ್ಬ ಒಬ್ಬ ಒಬ್ಬಗೆ ಒಂದು ಮೂವತ್ತೆರಡು ಗುಂಟೆ ಗೌರ್ಮೆಂಟ್ ಆಫ್ ಕರ್ನಾಟಕ ಅಲೋಟ್ ಮಾಡಿದ್ದಾರೆ.
ಒಬ್ಬೊಬ್ಬರಿಗೆ?
ಹೌದು,
ಓ, ಗೌರ್ಮೆಂಟ್ ಆಫ್ ಕರ್ನಾಟಕ ನಿಮ್ಗೆ ಅಲಾಟ್ ಮಾಡಿದ್ದು ಒಬ್ಬರಿಗೆ ಒಂದು ಎಕರೆ
ಅಲಾಟ್ ಮಾಡಿ. ಇಲ್ಲ ಇಲ್ಲ, ಮೂವತ್ತೆರಡು ಗುಂಟೆ.
ಬರೀ ಮೂವತ್ತೆರಡು ಗುಂಟೆ.
ಹಾಂ,
ಓಕೆ, ಸೊ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದರು ಆವಾಗ?
ಆವಾಗ ಒಂದು ಐದು ಜನ ಇತ್ತು.
ಓಕೆ, ಸೊ ಐದು ಜನಕ್ಕೆ ಮೂವತ್ತೆರಡು ಗುಂಟೆ ಹಂಗೆ ನಿಮಗೆ ಮೂರುವರೆ ಎಕರೆ ಜಮೀನು ಸಿಕ್ಕಿದೆ.
ಹೌದು.
ಓಕೆ, ಅದೇ ಜಮೀನಲ್ಲಿ ನೀವು ಮನೆಯವ್ರು ಎಲ್ಲರೂ ಮಾಡ್ತೀರಾ, ನೀವು ಒಬ್ಬರೇ ಮಾಡ್ತೀರಾ?
ನಾವು ಮಿಸ್ಸಸ್ಸು ಮತ್ತು ಎರಡು ಮಕ್ಕಳು ಇದೆ.
ಹಾಂ,
ಅಲ್ಲಿ ಒಬ್ಬ ಜಾಬ್ ಮಾಡ್ತಾ ಇದ್ದಾರೆ ಧರ್ಮಶಾಲಾ,
ಧರ್ಮಶಾಲಾದ ಹಿಮಾಚಲ್ ಪ್ರದೇಶಲ್ಲಿ. ಓಕೆ, ನೀವು ಮಾತ್ರ ಬೆಳೆಯೋಕ್ಕೆ ಮೂರುವರೆ ಎಕರೆಯಷ್ಟು ಸಾಕಾಗತ್ತಾ, ಅಥವಾ ನೀವು ಬೇರೆ ಆಚೆ ಕಡೆಯಿಂದ ಜನರನ್ನು ತಗೊಳ್ತೀರಾ ಇಲ್ಲಿಗೆ
ಹಿಮಾಚಲ್ ಪ್ರದೇಶ. ಏನು?
ಕೆಲಸಕ್ಕೆ, ಕೃಷಿ ಕೆಲಸಕ್ಕೆ?
ಹಾಂ, ಕೃಷಿಗೆ ಸ್ವಲ್ಪ ಇದು ಸೀಸನಲ್ಲಿ ಇದು ಲೋಕಲ್ ಇದು ಕೂಲಿ ಮಾಡಲೇಬೇಕಾಯ್ತು ತಗೋ.
ಹ್ಞೂ ಲೋಕಲ್ ಕೂಲಿಯವ್ರನ್ನ ತಗೊಳ್ತೀರಾ? ಓಕೆ, ಸೊ ನಿಮ್ಮ ನಿಮ್ಮ ಜನನೇ ತಗೊಳ್ತೀರಾ ಅಥವಾ ಆಚೆ ಕಡೆಯಿಂದ ವರ್ಕರ್ಸ್ಗಳು ಬರ್ತಾರಾ?
ಇಲ್ಲ, ಲೋಕಲ್ಸ್ ಇಲ್ಲಿ ಲೋಕಲ್ ಇಂಡಿಯನ್ ವಿಲೇಜಸ್ ಇದೆಯಲ್ಲ ಅಲ್ಲಿಂದ.
ಹಾಂ, ಅಲ್ಲಿಂದ. ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡೋದು ಕಲ್ತಿದ್ದು ಹೇಗೆ?
ಅಂದರೆ ನಾವು ಇಲ್ಲೇ ಒಂದು ಮೂವತ್ತು ವರ್ಷ ಆಗೈತಲ್ಲ, ಮೂವತ್ತ ಮೂವತ್ತು ಮೂವತ್ತು ಮೂವತ್ತೈದು ವರ್ಷ ಆಗಾಯಿತು.
ಇಲ್ಲೇ ಬಂದು ಒಂದು ಮೂವತ್ತು ವರ್ಷ ಆಗಾಯ್ತು. ಓಹೋ, ನೀವು ಹುಟ್ಟಿದ್ದು ಇಲ್ಲೇನಾ?
ಹಾಂ, ಇಲ್ಲಿ seventy four, since nineteen seventy four.
ನೀವು ಹುಟ್ಟಿರೋ date of birth nineteen seventy four.
Date of birth ಇಲ್ಲ, ನಾವು ಇಲ್ಲಿ ಬಂದಿರೋ ಸೆವೆಂಟಿ ಫೋರ್ನಲ್ಲಿ.
ಹಾಂ,
ಇದು ಎಸ್ಟಾಬ್ಲಿಷ್ಮೆಂಟ್, ಇದು ಸೆಟಲ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಆಗಿರೋದು ಸೆವೆಂಟಿ ಫೋರ್.
ಓಕೆ, ಸೆವೆಂಟಿ ಫೋರಲ್ಲಿ.
ಹೌದು,
ಓಕೆ, ಅವಾಗಿಂದ ನೀವು ಇಲ್ಲೇ.
ಇಲ್ಲೇ ನಾವು ನಾವು ಆವಾಗ ನಾನು ಸ್ಕೂಲ್, ಈಗ ಸ್ಕೂಲ್ ಸೆಂಟ್ರಲ್ ಸ್ಕೂಲ್ ಇದೆ ಒಂದು, ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಸೆಂಟ್ರಲ್ ಟಿಬೆಟನ್ ಸ್ಕೂಲ್ಸ್ ಅಂತ ಇದೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಎಂಟು ಎಂಟು ಕ್ಲಾಸ್ ಗಂಟೆ ಇಲ್ಲಿ ಹೋಗಿದ್ದು ನಾನು.
ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ ನಿಮ್ಮ ದೇಶದಲ್ಲಿ ಅಂದರೆ ಟಿಬೇಟಲ್ಲಿ ಏನು ಮಾಡ್ತಾ ಇದ್ರಿ ನೀವು? ದಿನನಿತ್ಯದ ಕಾಯಕ ಏನು ಇರ್ತಿತ್ತು ನಿಮ್ಮದು?
ಅದಂದರೆ ನಾವು ಇಲ್ಲಿ ಇಂಡಿಯಾನಲ್ಲಿ ಜನ್ಮ ಇದು ಆಗಿದ್ದು, ನಮ್ಮ ಪೇರೆಂಟ್ಸ್ ಅಲ್ಲಿಂದ ಫಿಫ್ಟಿ ನೈನ್ ಟಿಬೆಟಿಂದ ಬಂದಿರೋದಲ್ಲ, ಅಲ್ಲಿ ಹಂಗೆ ಫಾರ್ಮರ್ಸು ಮತ್ತು ನೊಮಾಡ್ಸ್, ಹಸುಗಳು, ಇದು ಯಾಕ್ಸು ಇದ್ದಿದ್ದೆಲ್ಲ, ಗೋ ಶೀಪು.
ಹ್ಞೂ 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 ಓ, ನೀವು ಅಲ್ಲೂ ಕೂಡ ಕೃಷಿಯನ್ನೇ ಅವಲಂಬಿಸಿದ್ದು ನಿಮ್ಮ ದೈನಂದಿನ ಚಟುವಟಿಕೆಗಳಿಗೆ ಮತ್ತೊಂದಕ್ಕೆಲ್ಲ.
ಹೌದೌದು ಹೌದು,
ಓಕೆ, ಸೊ ಇಲ್ಲಿ ಬಂದಾಗಲೂ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀರಾ?
ಅದೇ ಒಂದು ಲೈವ್ಲಿಹುಡ್ಗೆ ಇದೆ ತಾನೆ. ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಕರ್ನಾಟಕ ಮತ್ತು ಇದು ಅಲೌಡ್ ಮಾಡಿದ್ದು ಜಮೀನು, ಇದರಿಂದ ವ್ಯವಸಾಯ ಮಾಡಬೇಕೈತೆ.
ಹಾಂ, ಕೃಷಿ ಮಾಡ್ತೀವಿ. ನಿಮ್ಮ ಸೊಸೈಟಿಯಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಇದು ಲ್ಯಾಂಡ್ ನಿಮಗೆ ಕೊಟ್ಟಿದ್ದಾರೆ, ಈಗ ಪಕ್ಕದ ಜಮೀನು ಯಾರು ಫಾರ್ಮಿಂಗ್ ಮಾಡ್ತಿಲ್ಲ, ನೀವು ಅದನ್ನು ತಗೊಬೋದಾ?
ಎಲ್ಲ ಮಾಡ್ತಾ ಇದ್ದಾರೆ, ಯಾರು ಮಾರಲ್ಲ ಸರ್, ಎಲ್ಲ ಮಾಡ್ತಾ ಇದ್ದಾರೆ.
ಸೇಲ್ ಮಾಡ್ತಾ ಇದ್ದಾರಾ?
ಸೇಲ್ ಇಲ್ಲ, ಇಲ್ಲ ಸೇಲ್ ಮಾರಾಗ ಇಲ್ಲವಲ್ಲ, ಫಾರ್ಮಿಂಗ್ ಮಾಡ್ತಾ ಇದ್ದಾರೆ
ಎಲ್ಲ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ.
ಫಾರ್ಮಿಂಗ್ ಮಾಡ್ತಾ ಇದ್ದಾರೆ ಅಂದ್ರ?
ಮಾಡ್ತಾ ಇದ್ದಾರೆ. ಹಾಂ, ಸೇಲ್ ಮಾರೋಕ್ಕಾಗಲ್ಲ ಸರ್, ಇದು ಲೀಸಿಂದ ಗೌರ್ಮೆಂಟ್ ಆಫ್ ಇಂದ ಕರ್ನಾಟಕದಿಂದ ಲೀಸ್ಗೆ ನಮಗೆ Lease land.
ಓಕೆ, lease land. Okay, so ಹಂಗಾಗಿ ಯಾವುದೇ ಇಲ್ಲಿರುವಂಥ ಜಮೀನುಗಳನ್ನು ನೀವು ಮಾರಕ್ಕೆ ಬರಲ್ಲ, ಇನ್ಕ್ಲೂಡಿಂಗ್ ನಿಮ್ಮ ಮನೆ.
ಹ್ಞೂ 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 ಹೌದು,
ನೀವಿರೋವರೆಗೂ ನಿಮ್ಮದು, ನೀವು ಬಿಟ್ಟೋದ್ರಿ ಅಂತ ಅಂದರೆ ಇದು ಗೌರ್ಮೆಂಟ್ ಆಫ್ ಕರ್ನಾಟಕದ್ದು.
ನಮ್ಮದು ಗೌರ್ಮೆಂಟ್ ಕರ್ನಾಟಕ. ಹೌದು ಹೌದು.
ಓಕೆ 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 ಸೊ ಹಂಗಾಗಿ ನೀವು ಇಲ್ಲಿರೋ ಅಷ್ಟು ದಿನ ಕೃಷಿಯನ್ನು ತುಂಬ ಚೆನ್ನಾಗಿ ಮಾಡ್ತೀರಾ ಹಂಗಾದ್ರೆ.
ಹಾಂ, ಈಗ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕಷ್ಟ ಆಗೈತಲ್ಲ, ಈಗ ಎಲ್ಲ ಇದು ಗೊಬ್ಬರ ಬಿತ್ತನೆ ಎಲ್ಲ ರೇಟ್ ಹೈ ಆಗಾಯಿತು, ರೇಸ್ ಆಗಾಯಿತು, ಮತ್ತು ಕೂಲಿ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಾಯಿತು, ಮತ್ತು ಎಲಿವರಿ ರೇಟ್ ಇಲ್ಲ ಅಂದರೆ ಮಾರ್ಕೆಟು ತುಂಬ ಡೌನ್ ಈಗ.
ಹ್ಞೂ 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 ಮಾರ್ಕೆಟ್ ತುಂಬ ಡೌನ್ ಇದೆ, ಅಷ್ಟು ಲಾಭ ಇಲ್ಲ.
ಆದರೆ ಡೌನ ಈ ವರ್ಷ ಇಲ್ಲ, ಈ ವರ್ಷ ಆಲೂಗೆಡ್ಡೆ ಇಲ್ಲ, ಇಳುವರಿನೇ ಇಲ್ಲ.
ಇಳುವರಿ ಬರಲಿಲ್ಲ
ಹಾಂ, ಒಂದಿಗೆ ಎರಡು, ಒನ್ is to two ಅಷ್ಟೇ.
ಅಷ್ಟೇ. ಯೂಶ್ವಲಿ ಬಂದರೆ ಹೆಂಗೆ ಇಳುವರಿ ಬರಬೇಕು? One is to
One is to ten ಬಂದರೆ ಒಳ್ಳೆಯದು. ಅಂದರೆ average one is to eight ಬರಬೇಕಾಯ್ತು.
one is to ten Okay. ಇದೇನಾ ನಿಮ್ಮ ಫಾರ್ಮಿಂಗ್ ಲ್ಯಾಂಡು?
ಹೌದು, ಇದು ಇದೆ, ಒಂದು ಕೆಳಗಡೆ ಇದೆ.
ಹಿಂಗೆ ಹಿಂಗೆ ಒಳಗಡೆ ಹೋಗ್ಲಿಕ್ಕೆ ನಿಮಗೆ ಜಾಗ ಎಲ್ಲಿದೆ?
ಅಲ್ಲಿ ಅಲ್ಲಿಂದ ಎಂಟ್ರೆನ್ಸ್ ಅಲ್ಲಿಂದ ಇದೆ, ಡೌನಿಂದ.
ಓ, ಜೋಳನೇ ನಿಮ್ದೇನಾ?
ಹೌದು,
ಓ, ತುಂಬಾ ಚೆನ್ನಾಗಿದೆ.
ಮೂರುವರೆ ಎಕರೆ ಇಲ್ಲಿ ಇದೆ.
ಓ, ಅದು ಬೇರೆ ಇದು ಬೇರೆ.
ಇಲ್ಲ ಇಲ್ಲ, ಇದು ಒಂದೇ.
ಜೋಳ ಹಾಕಿರೋದು ಒಂದೇನೆ.
ಹಾಂ,
ಓಕೆ ಓಕೆ ಓಕೆ. ಇದೇನಕ್ಕೆ ಡ್ರಿಪ್ ಸೆಟ್ ಎಲ್ಲ ಪಂಪ್ ಸೆಟ್ ಎಲ್ಲ ಇಟ್ಟಿರೋದು ಡ್ರಿಪ್ಪು?
ಅದೇ ಜೋಳಗೆ ಈಗ ಜರ್ಮಿನೇಷನ್ ಬರ್ತಾ ಇದ್ದಲ್ಲ, ಈ ರೋ ರೋ ಒಳಗಡೆ ಕಾಣಿಸ್ತಾ ಇಲ್ಲ ಒಂದೊಂದು.
ಹಾಂ, ಹೌದೌದು, ಒಂದೊಂದು ಕಾಣಿಸ್ತಾ ಇದೆ.
ಹಾಂ, ಅದು ಈಗ ಹಾಕಿ ಒಂದು ಎಂಟು ಒಂಬತ್ತು ಜನ ಆಯಿತು.
ಹಾಂ,
ಜೋಳನೇ ಇದು,
ಸೊ ಈ ಥರ ಡ್ರಿಪ್ ಸಿಸ್ಟಮ್ ಮಾಡ್ಕೊಂಡಿದ್ದೀರಾ. ಜೆಟ್ ಜೆಟ್ ಹಾಂ, sprinkler jet system.
ಡ್ರಿಪ್ ಇಲ್ಲ, ಇದು ಸ್ಪ್ರಿಂಕ್ಲರ Jet system. S,
Okay. So ಇದು ಈ ಕಡೆದು ನಿಮ್ದು ಹಾಗಾದರೆ.
ಹೌದು.
ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ?
ಫ್ರೀ ಟೈಮ್ ಏನಿಲ್ಲವಲ್ಲ ಸರ್. ಪುನಃ ಇದು ಈಗ ಮುಂಚೆನೇ ಇದು ಜೋಳ ಹಾಕಿದೆಯಾ, ಜೋಳ ತೆಗೆದುಬಿಟ್ಟು ಪುನಃ ಜೋಳ ಹಾಕಿನಿ.
ಹ್ಞೂ, ಓಕೆ.
ಇದು ಆದಮೇಲೆ ಪುನಃ ಒಂದು ತಿಂಗ ರೇ ಅದು ಭೂಮಿ ರೇಸ್ ಕೊಟ್ಟ ಮೇಲೆ ಪುನಃ ಜೋಳ ಹಾಕಬೇಕು. ಇಲ್ಲ ಸೀಸನ್ ಬರ್ತದೆ ಆವಾಗ ಆಲೂಗೆಡ್ಡೆ ಬೆಳ್ಳುಳ್ಳಿ ಎಲ್ಲ ಸೀಸನ್ ಬರ್ತದೆ, ಆವಾಗ ಜೋಳ ಆಲೂಗೆಡ್ಡೆ ಹಾಕಬೇಕು.
ಹ್ಞೂ,
ಮತ್ತು ನನಗೆ ರುಟೀನ್ ಇದೆ.
ಇದು ರೆಗ್ಯುಲರಾಗಿ ಮಾಡ್ತಾನೆ ಇರ್ತೀರಿ.
ಹಾಂ, ಹೌದು
ಇದನ್ನು ಕ್ಲೀನ್ ಮಾಡಬೇಕು, ಮತ್ತು ಹೊಲ ಉಳುಮೆ ಮಾಡಬೇಕು, ಮತ್ತು ಬೀಜ ಬಿತ್ತನೆ ಮಾಡಬೇಕು, ಗೊಬ್ಬರ ಹಾಕಬೇಕು, ಒಂದೊಂದೇ ಮಾಡ್ತಾ ಹೋಗ್ತೀರಾ.
ಹೌದು ಬಿ ಹೌದೌದು, ಮಾಡ್ತಾ ಹೋಗಿದ್ದು.
ತುಂಬ thanks, ನಿಮ್ಮನ್ನು ಮಾತಾಡ್ಸಿ ಖುಷಿ ಆಯಿತು. ನಿಮ್ಮ ಕನ್ನಡ ಮಾತಾಡೋದು ನೋಡಿನೇ ನನಗೆ ಸಖತ್ ಖುಷಿ ಆಯಿತು.
thank you, Welcome sir.
So ಹಾಗಾದರೆ ನೀವೇನು ಸ್ವೆಟರ್ ಬಿಸ್ನೆಸ್ಸಿಗೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ಕೃಷಿಯನ್ನೇ ಕಂಪ್ಲೀಟಾಗಿ ಮಾಡ್ಕೊಂಡಿದ್ದೀರ.
ನಾನು ಹೋಗೋದಿಲ್ಲ, ಕೃಷಿ. ಹೌದು,
ನಿಮಗೆ ಇಷ್ಟು ವರ್ಷದಲ್ಲಿ ಯಾವಾಗಲಾದರೂ ನಾನು ಇಲ್ಲಿಂದ ನಮ್ಮ ದೇಶಕ್ಕೆ ಹೋಗ್ಬೇಕಪ್ಪ ಅಂತ ಅನಿಸಿದ್ಯಾ?
ಹಾಂ, ಅದನ್ನು ಡೈಲಿ ಬೆಳಗ್ಗೆ ಎದ್ದು ಎದ್ದೇಳ್ತಾನೆ ಅದೇ ಅದೇ ಇದು ಏಮಿದೆ ಹೋಗ್ಬೇಕಂತ.
ಹೌದಾ?
ಈಗ ಮಾತೇನು ಮಾತು ಬೇ ಅದು ನಡೀತಾ ಇದ್ದದೆ ಒಂದು.
ಮಾತು ನಡೀತಾ ಇದೆ.
ಹೌದು,
ಏನಂತ?
ಈಗ ರಿಟರ್ನ್ ಬ್ಯಾಕ್.
ನೀವು ವಾಪಸ್ ಹೋಗ್ಲಿಕ್ಕೆಲ್ಲ ಮಾತುಕತೆ ನಡೀತಾ ಇದೆ ಅಂದರೆ ನಿಮ್ಮ ಸೆಟ್ಲ್ಮೆಂಟಿಂದನೇ ಮಾತುಕತೆ ಆಗ್ತಿದೆಯಾ?
ಹ್ಞೂ, ಇಲ್ಲ, ನಮ್ಮದು ಹೆಡ್ ಆಫೀಸಿಂದ ನಮ್ಮದು ಇದು ಇದೆಯಲ್ಲ, Central Tibetan Administration set C T A ಅಂತ, Dharamshala, based in Dharamshala, Himachal Pradesh.
ಹ್ಞೂ
ಹಾಂ, ಅಲ್ಲಿ ನಮ್ಮದು ಇದು ಡಿಪಾರ್ಟ್ಮೆಂಟ್ಗಳು ಇದೆ.
ಹ್ಞೂ
ಅಲ್ಲಿ ನಮ್ಮದು ಒಂದು ಹೆಡ್ ಇದೆ, ಸಿಕ್ಯೋಂಗ್, public elected.
ಹ್ಞೂ Okay, public elected ಅವರು ಸಿಕ್ಯೋ ಅಂತ.
ಹಾಂ, ಸಿಕ್ಯೋಂಗ್
ಅವ್ರನ್ನ ಪಬ್ಲಿಕ್ ಎಲೆಕ್ಟ್ ಯಾರು ಮಾಡಿರೋದು?
ನಾವೇ.
ಓ, ನೀವೇ ಅವ್ರನ್ನ ಗೆಲ್ಸಿರೋದು.
ಹೌದು,
ಅವ್ರದ್ದು ಪೊಲಿಟಿಕಲ್ ಪಾರ್ಟಿನ ಅವ್ರದ್ದು?
ಪೊಲಿಟಿಕಲ್ ಪಾರ್ಟಿ ಅಂತ ನಮ್ಮ ಪೊಲಿಟಿಕಲ್ ಪಾರ್ಟಿ ಏನಿಲ್ಲ, ನಮ್ಮದು only parliamentary system.
Parliamentary system.
ಹೌದು, ಹ್ಞೂ,
Okay. So ನೀವೆಲ್ಲರೂ ಒಮ್ಮೆಲೆ ಮತದಿಂದ ಅವರನ್ನು ಗೆಲ್ಸಿದ್ದೀರಾ.
ಹೌದು, ಸಿಕ್ಯೋಂಗ್.
ಸಿಕ್ಯೋ ಸಿಕ್ಯೋ.
ಹೌದು,
ಓಕೆ. ಅವರು ನಿಮ್ಮೆಲ್ಲ ಡಿಮ್ಯಾಂಡ್ಸ್ಗಳನ್ನು ನಿಮ್ಮ ದೇಶಕ್ಕೆ ಏನೇನಿದೆ ಎಲ್ಲ ಕಳಿಸ್ತಾರೆ.
ಹಾಂ, ಅವರೇ ಅವರೇ ಈಗ ನೋಡ್ತಾ ಇದ್ದಾರೆ, ಟ್ವೆಂಟಿ ಫೋರ್ ಅವರ್ಸ್ ಅವರೇ ಇದು ಸ್ಟ್ರಗಲ್ ಮಾಡ್ತಾ ಇದ್ದಾರೆ.
ಹ್ಞೂ
ಇಂಟರ್ನ್ಯಾಷನಲ್ ಅದು ಕಮ್ಯುನಿಟಿಗೆ ರೀಚ್ ಆಗ್ತಾ ಇದ್ದಾರೆ,
ಹ್ಞೂ ಸೊ ಅವರಿಗೆ ತಿಳಿಸ್ತಾ ಇದ್ದಾರೆ ನಿಮ್ಮ ದೇಶದ.
ತಿಳಿಸ್ತಾ ಇದ್ದಾರೆ. ಹೌದು ಹೌದು.
ಈಗ ಟಿಬೆಟ್ನಲ್ಲಿ ಆಡಳಿತ ಯಾರ್ದು?
ಹ್ಞೂ
ಟಿಬೆಟ್ನಲ್ಲಿ ಈಗ ಯಾರು ಆಡಳಿತ ನಡೆಸ್ತಾ ಇದ್ದಾರೆ?
ಇದು ಚೈನಾ.
ಚೀನಾ ಆಡಳಿತ. ಬಟ್ ಅವ್ರು ನಿಮ್ಮನ್ನ ಒಪ್ಕೊಳ್ತಾರ ವಾಪಸ್ ಕರ್ಸ್ಕೊಳ್ಳೋದಕ್ಕೆ?
ಯಾರು? ಚೈನಾ.
ಚೈನಾ.
ಅದು ಕೂಡ ಇದು ಮಾರಲ್ವಲ್ಲ, ಅದಕ್ಕೆ ನಾನು ಈಗ ಡೈಲಾಗ್ ಅಂತ middle way approach, Dalai Lama, His Holiness Dalai Lama ಈಗ ಒಂದು ಇದು ಒಂದು ಮಿಡಲ್ ವೇ ಅಪ್ರೋಚ್ ಅಂತ ಒಂದು ಇದೆ ಇದೆ ಅದಕ್ಕಿಂತ ಒಂದು ಇಂಟರ್ನ್ಯಾಷನಲ್ ಕಮ್ಯುನಿಟಿ ಕಮ್ಯುನಿಟಿಯಿಂದ ಒಂದು ಸಪೋರ್ಟ್ ಸಿಗ್ತಾ ಇದ್ದಾರೆ, ಪ್ರೆಷರ್ ಕೊಡ್ತಾ ಇದ್ದಾರೆ ಚೈನಾಗೆ.
ಹಾಂ. ಹ್ಞೂ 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 ಟಿಬೆಟಿಯನ್ನ ಫ್ರೀಡಮ್ ಕೊಡಿ ಅಂತ.
ಅದು ನೆ ಹಾಂ ನೆಗೋಷಿಯೇಟ್ ಹಾಂ
ಓಕೆ, ಸೊ ಟಿಬೆಟಿಯನ್ ಬೇರೆನೇ ಒಂದು ದೇಶ ಅಲ್ವಾ?
ನೆಗೋಷಿಯೇಟ್ ಮಾಡಿ. ಹೌದು ಹೌದು ಹೌದು.
ಓಕೆ, ಚೀನಾ ಆಕ್ರಮಣ ಮಾಡ್ಕೊಂಡಿರೋದು.
ಆಕ್ರಮಣ ಮಾಡಿದ್ದು ಫಿಫ್ಟಿ ಫೋರ್ಟಿ ನೈನಿಂದ ಸ್ಟಾರ್ಟ್ ಮಾಡಿ ಟೋಟಲ್ ಫಿಫ್ಟಿ ನೈನ್ಗೆ ಎಲ್ಲ ಇದು ಆಕ್ಯುಪೇಷನ್ ಮಾಡಿದ್ದು.
ಹಾಂ. ಓಕೆ, ಹಂಗಂದ್ರೆ ಇವಾಗ ನಿಮ್ಮೆಲ್ಲ ಡಿಮ್ಯಾಂಡ್ಸ್ ಏನು ಅಂತಂದರೆ ನಮ್ಮ ದೇಶನ ಇಂಡಿಪೆಂಡೆಂಟ್ ಆಗಿಬಿಡಿ, ನಾವೇ ಒಂದು ಸರ್ಕಾರ ರಚನೆ ಮಾಡ್ಕೊಳ್ತೀವಿ ಅಂತ.
ಅದೇ ಅದೇ
ಹ್ಞೂ ಅದು ಚೀನಾ ಇವಾಗ ಮಾತುಕತೆ ಮಾಡಿಕೊಂಡು ಅವ್ರೇನಾದರೂ ಅವ್ರ ಸರ್ಕಾರನ ವಾಪಸ್ ತಗೊಂಡ್ರೆ ನೀವೆಲ್ಲರೂ ಕೂಡ ವಾಪಸ್ ಟಿಬೆಟ್ಗೆ ಹೋಗ್ತೀರಾ ಹಾಗಾದರೆ?
ಹೋಗ್ಬೇಕಾಯ್ತಾ.
ನಿಮಗೆಲ್ಲ ಖುಷಿ ಇದೆ ಟಿಬೆಟ್ಗೆ ಹೋಗ್ಲಿಕ್ಕೆ.
ಹೌದು ಹೌದು.
ನಿಮ್ಮೆಲ್ಲ ರಿಲೇಟಿವ್ಸ್ ಅಲ್ಲಿದ್ದಾರಾ?
ಹಾಂ, ಇದ್ದಾರೆ, ರಿಲೇಟಿವ್ಸ್ ಇದ್ದಾರೆ
ರಿಲೇಟಿವ್ಸು, ನಿಮ್ಮ ಕಸಿನ್ಸ್ ಎಲ್ಲ ಅಲ್ಲಿದ್ದಾರೆ.
ಎಲ್ಲ ಅಲ್ಲಿ ಇದ್ದಾರೆ.
ನೀವೇನಾದರೂ ಈಗ ಹೋಗಿ ಬಂದು ಮಾಡ್ತೀರಾ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಈಗ ಅದು ಏನು ಪರ್ಮಿಷನೇ ಇಲ್ಲವಲ್ಲ.
ನಿಮ್ಗೆ ಹೋಗ್ಲಿಕ್ಕೆ ಪರ್ಮಿಷನ್ ಇಲ್ಲ.
ಇಲ್ಲ ಇಲ್ಲ,
ಎಲ್ಲಿಂದ? ನಿಮ್ಮ ಸೆಟ್ಲ್ಮೆಂಟಿಂದನಾ ಅವರಿಂದನಾ?
ಅವರಿಂದ ಅವರಿಂದ ಚೈನಾಯಿಂದ
ಚೈನಾಯಿಂದ ಪರ್ಮಿಷನ್ ಕೊಡಲ್ಲ.
ಇಲ್ಲ.
ಇಂಡಿಯಾದಲ್ಲಿರೋ ಟಿಬೆಟಿಯನ್ಸ್ ನಿಮ್ಮ ಟಿಬೆಟ್ಗೆ ಹೋಗಂಗಿಲ್ಲ.
ಒಂದು ಸ ಒಂದು ಪರ್ಮಿಷನೇ ಇಲ್ಲ, ಮತ್ತು ರಿಸ್ಕ್ ಜಾಸ್ತಿ ಅಲ್ಲಿ, ಏನು ಇದು ಇಲ್ಲವಲ್ಲ, ಗ್ಯಾರಂಟಿ ಏನಿಲ್ವಲ್ಲ ಚೈನೀಸ್ಗೆ.
ಓಕೆ, ಗ್ಯಾರಂಟಿ
ಹಾಂ, ಅರೆ ಏನಿದಿಲ್ಲ, ಯಾವಾಗಲೇ ಅರೆಸ್ಟ್ ಮಾಡ್ಬೋದು ಅಲ್ಲಿ ಹೋದ ತಕ್ಷಣ.
ನಿಮ್ಗಾ ಅಂತ?
ಹೌದು, ಇಲ್ಲಿಗಲ್ ಎಂಟ್ರಿಯಿಂದ ಇಲ್ಲ. ನಾನು ಪಾಸ್ಪೋರ್ಟ್ ವೀಸ್ ಇದು ಪಾಸ್ಪೋರ್ಟಿಂದ ವೀಸಾ ತಗೊಂಡು ಹೋದ್ಮೇಲೆ ಅಲ್ಲಿ ಒಂದು ಸುಮಾರು ಒಂದು ಇದು ಏನು ಇದಿದ್ರೆ ಒಂದು ಪೊಲಿಟಿಕಲ್ ಆ್ಯಕ್ಷನ್ ಏನಿದ್ರೆ ಒಂದು ಸಣ್ಣ ಇದು ಪಟ್ಟ ಏನಿದ್ರೆ ಅರೆಸ್ಟ್ ಮಾಡಿಬಿಡ್ತಾರೆ.
ಹಾಂ. ಓ, ಓಕೆ ಓಕೆ ಓಕೆ.
ಹ್ಞೂ ಅಲ್ಲಿ ಇರೋದು ಜನಕ್ಕೆ ಅಷ್ಟೇ ಫ್ರೀಡಮ್ಮೇ ಇಲ್ಲವಲ್ಲ. ಅದಕ್ಕಿಂತ ಎಷ್ಟ ಒಂದು ನೂರು ಐವತ್ತೆಂಟು ಜನ ಸೆಲ್ಫ್ ಇಮ್ಯುಲೇಷನ್ ಮಾಡಿದೆಲ್ಲ ಒಂದು ಈಗ ಟೂ ತ್ರೀ ಇಯರ್ಸ್ ಒಳಗಡೆ.
ಹೌದಾ?
ಹೌದು.
ನೂರ ಐವತ್ತೆಂಟು ಜನ ಅವರಷ್ಟಕ್ಕೆ ಅವರೇ ಸೂಸೈಡ್ ಮಾಡ್ಕೊಂಬಿಟ್ರಾ?
ಹ್ಞೂ
ಸೆಲ್ಫ್ suicide
ಹಾಂ, self immolated self immolated immolation ಬೆಂಕಿ ಹಾಕ್ಬಿಟ್ಟಿದ್ರ.
ಯಾಕೆ?
ಅದೇ ಫ್ರೀಡಮ್ ಇಲ್ಲವಲ್ಲ ಅಲ್ಲಿ.
ನೀವು ನಮಗೆ ಫ್ರೀಡಮ್ ಕೊಡಿ ಅಂತ.
ಹೌದು, ಒಂದು ಇದು ಇದು ಕೊಡಬೇಕು ಅಂತ ಒಂದು ಸ್ವಲ್ಪ ಇದು ಕನ್ಸರ್ನ್ ಮಾಡಬೇಕು ಅಂತ ಚೈನೀಸ್ ಗೌರ್ಮೆಂಟಿಂದ ಒಂದು. ಅಲ್ಲಿ ಏನು ರಿಲಿಜನ್ಗೆ ಇದು ಫ್ರೀಡಮ್ ಇಲ್ಲ, ಏನು ಫ್ರೀಡಮ್ ಫ್ರೀಡಮ್ ಇಲ್ಲ.
ಹ್ಞೂ ವರ್ಷಿಪ್ ಮಾಡಲಿಕ್ಕೆ ಫ್ರೀಡಮ್ ಇಲ್ಲ.
ಹಾಂ, ಎಲ್ಲ ಅಂದ ಅಂಡರ್ ಸರ್ವಿಲೆನ್ಸ್ ಇದೆ ಈಗ, ಫುಲ್ ಸರ್ವಿಲೆನ್ಸ್. ಒಂದು ಎಲ್ಲ ಕ್ಯಾಮ್ರಾ ಪುಟಪ್ ಮಾಡಿದ್ದಾರೆ.
ಓ, ಎಲ್ಲ ಕಡೆ ಕ್ಯಾಮ್ರಾ,
ಹಾಂ, ಮತ್ತು ಫಿಂಗರ್ ಪ್ರಿಂಟು ಇದು ಎಲ್ಲ ಫುಲ್ ಸ್ಟ್ರಿಕ್ಟು.
ಫುಲ್ ಸ್ಟ್ರಿಕ್ಟಲ್ಲಿ, ನಿಮ್ಗೆ ಯಾವುದೇ ರೀತಿ ಫ್ರೀಡಮ್ ಇಲ್ಲ.
ಒಂದು ಸಣ್ಣ ಮೂವ್ಮೆಂಟ್ಗೆ ಅವರು ಎಲ್ಲ ಸರ್ವಿಲೆನ್ಸ್ಲಿ ಇದೆ ಗೌರ್ಮೆಂಟಿಂದ, ಚೈನೀಸ್ ಗೌರ್ಮೆಂಟ್.
ಓಕೆ, ಸೊ ಹಾಗಂದ್ರೆ ನಿಮ್ಮವರೆಲ್ಲ ಚೀನೀಸ್ ಗೌರ್ನಮೆಂಟ್ಗೆ ಕೆಲಸ ಮಾಡ್ತಾರಾ?
ಯಾರು?
ನಿಮ್ಮ ನಿಮ್ಮ ಟಿಬೆಟಿಯನ್ಸ್ ಇವಾಗ ವರ್ಕ್ ಮಾಡ್ತಾ ಇದ್ದಾರೆ ಯಾರಾದರೂ?
ಹಾಂ, ಅಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಇದ್ದರೆ, ಅಲ್ಲಿ ಒಂದು ಒಬ್ಬ ಕೃಷಿಯವರು ಇದ್ದರೆ, ರೈತರ ಇದ್ದರೆ, ನೊಮಾಡ್ಸ್ಗಳು ಇದೆ.
ಹ್ಞೂ ಹ್ಞೂ ಹ್ಞೂ
ಏನೇನು ಮೊದಲಿಂದ ಏನೇನು ಮಾಡ್ತಾಯಿದ್ದೆ ಅದು ಮಾಡ್ತಾಯಿದ್ದಾರೆ. ಸ್ಟೂಡೆಂಟ್ಸ್ ಇದೆ, ಎಲ್ಲ ಇದೆ.
ಆದರೆ ನೀವು ಚೀನಾಗೆ ಟ್ಯಾಕ್ಸ್ ಕಟ್ಟಬೇಕು ಇವಾಗ.
ಹೌದು.
ಓ, ಈ ರೀತಿ ಒಂದು ಆಕ್ರಮಣ ಚೀನೀಸ್ದು.
ಹ್ಞೂ ಹೌದು. ಈಗ ನಿಮಗೆ ಟಿಬೆಟ್ ಮೇಲೆ ಜಾಸ್ತಿ ಇನ್ನು ಫರ್ದರ್ ಇನ್ಫಾರ್ಮೇಷನ್ ಬೇಕಂದರೆ ಒಂದು ಟಿಬೆಟ್ ಡಾಟ್ ನೆಟ್ ಅಂತ ಇದು ವೆಬ್ಸೈಟ್ ಇದೆ,
ಹ್ಞೂ
ಅಲ್ಲಿ ನೀವು ಸರ್ಚ್ ಮಾಡ್ಬೋದು.
ಓಕೆ.
ಅಲ್ಲೆಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಬ್ಯಾನ್ ಅಲ್ಲ?
ಇಲ್ಲಿ ಅಲ್ಲಿಯಾ?
ಹಾ, ನಿಮ್ಗೆಲ್ಲ ನ್ಯೂಸ್ ಎಲ್ಲ ಹೆಂಗ್ ಗೊತ್ತಾಗುತ್ತೆ?
ಹೌದು, ಎಲ್ಲ ಬ್ಯಾನ್ ಇದು. ಈಗ ಈ ಈಗ ಒಂದು ರೀಸೆಂಟ್ ಒಂದು ಫೈವ್ ಇಯರ್ಸಿಂದ ನ್ಯೂಸೇ ಸಿಕ್ಕೇ ಇಲ್ಲವಲ್ಲ, ಸಿಕ್ಕದೇ ಇಲ್ಲ.
ಹ್ಮ್.
ಓ, ಐದು ವರ್ಷದಿಂದ ನಿಮಗೆ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲೂ ಮಾಹಿತಿ ಇಲ್ಲ.
ಹಾಂ, ಎಲ್ಲ ಹೌದು. ಒಂದು ಒಂದು ಒಂದೇ ಒಂದು ಸೋಷಿಯಲ್ ಮೀಡಿಯಾ ಇರೋದು, ಅದು ವಿ ಚಾಟ್ ಅಂತ ಇದೆ ಒಂದು ಅಪ್ಲಿಕೇಶನ್, ವಿ ಚಾಟ್, ಅದೇನೇ ಬ್ಯಾನ್ ಮಾಡಿಬಿಟ್ಟಿದ್ದೆಲ್ಲ.
ಓಕೆ. ಓ, ನಿಮ್ಮ ಫೇಸ್ಬುಕ್ ಇಲ್ಲ ಅಲ್ವಿ?
ಆಮೇಲೆ ಫೇಸ್ಬುಕ್ ಯೂಸ್ ಮಾಡೋಕೆ ಅಲ್ಲಿ ಅಲ್ಲಿ ಇಲ್ಲವಲ್ಲ. ನಾವು ಇಲ್ಲಿ ಮಾಡ್ತಾಯಿದ್ದೀನಿ, ಏನು ಬೇಕಾದ್ರೆ ನಾವು ಇಲ್ಲಿ ಡೆಮೋಕ್ರಸಿ ತಾನೆ, ಏನು ಬೇಕಾದ್ರೂ ಮಾಡ್ಬೋದು.
ಹಾಂ,
ಹಾಂ, ಪ್ಲ್ಯಾಟ್ಫಾರ್ಮ್ ಎಲ್ಲ ಪ್ಲ್ಯಾಟ್ಫಾರ್ಮ್ ಇದೆ ಸೋಷಿಯಲ್ ಮೀಡಿಯಾದು.
ಓಕೆ.
ಅಲ್ಲಿ ಇಲ್ಲವಲ್ಲ, ಅಲ್ಲಿ ಎಲ್ಲ ಅವ್ರದ್ದೇ ಏನು ಚೈನೀಸ್ ಗೌರ್ಮೆಂಟಿಂದ ಏನು ಅಪ್ಲಿಕೇಶನ್ ಇದೆ ಅದೇ ಮಾತ್ರ ಯೂಸ್ ಯೂಸ್ ಮಾಡಬೇಕಾಯ್ತೆ
ವಿ ಚಾಟ್ ಮಾತ್ರ ಅಲ್ಲಿ.
ಅಲ್ಲಿಯಾ? ಹೌದು,
ಇವಾಗ ಅಲ್ಲಿರೋರು ವಿ ಚಾಟ್ ಯೂಸ್ ಮಾಡ್ತಾ ಇಲ್ವಾ?
ಇವ್ರಿಗೆ.
ಇಲ್ಲಿಗೆ ಅವರು ಮಾಡ್ತಾ ಇದ್ದಾರೆ.
ಚೈನೀಸ್ ಅವರು ಮಾಡ್ತಾ ಇದ್ದಾರೆ. ನೀವು ವಿ ಚಾಟ್ ಹಾಕ್ಕೊಂಡ್ರೆ ನೀವು ಇಲ್ಲಿಂದ ಅಲ್ಲಿ ಕಮ್ಯುನಿಕೇಟ್ ಮಾಡ್ಬೋದಲ್ಲ.
ಈಗ ಇಲ್ಲಿ ಬ್ಯಾನ್ ಆಗಾಯ್ತಲ್ಲ ವಿ ಚಾಟ್.
ಆ, ಇಲ್ಲಿ ಬ್ಯಾನ್ ಆಯಿತು.
ಹಾಂ, ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಬ್ಯಾನ್ ಮಾಡಿಬಿಟ್ಟಿದ್ದಲ್ಲ ಒಂದು ಬಯಲೆಟ್ರಲ್ ಇಶ್ಯೂಗೆ ಇಶ್ಯೂಯಿಂದ.
ಓಕೆ. ಹಾಂ, ಹೌದು. ಸೊ ಹಾಗಾಗಿ ನಿಮಗೂ ಅವ್ರಿಗೂ ಕನೆಕ್ಟಿವಿಟಿನೇ ಇಲ್ಲ.
ಹೌದು, ಹಾಗೆ ಸ್ವಲ್ಪ ಈಗ ಇನ್ಫಾರ್ಮೇಷನ್ ಏನು ಸಿಗ್ತಾ ಇಲ್ಲ, ಏನೇನು ನಡೀತಾ ಇದ್ದದೆ ಅಲ್ಲಿ. ಆಲ್ಮೋಸ್ಟ್ ಒಂದು ಇದು ಇಂಟರ್ನ್ಯಾಷನಲ್ ಕಮ್ಯುನಿಟಿಯಿಂದ ಮೀಡಿಯಾ ಎಲ್ಲ ಯಾರು ಅಲ್ಲಿ ವೀಸಾ ಎಲ್ಲ ಏನು ಕೊಡಲ್ಲ, ಅಲ್ಲಿ ಎಂಟ್ರ್ ಮಾಡೋಕ್ಕೆ ಒಂದು ಒಬ್ಬಗೆ ಕೊಟ್ಟರೆ ಅವ್ರ ಅವ್ರ ಪ್ರಕಾರ ಹೋಗಬೇಕು ಅಷ್ಟೇ, ಗೈಡ್ಲೈನ್ಸ್ ಮಾತ್ರ ಹೋಗು. ಅವನು ಫ್ರೀ ಆಗ ತಿರ್ಗಾಡ ಆಗಲ್ಲ ಅವರು ಮೀಡಿಯಾಗಳು, ಅಷ್ಟೇ ಸ್ಟಿಕ್ ಇದೆ.
ಇವಾಗ ನಾನು ಫಾರ್ ಎಕ್ಸಾಂಪಲ್ ನಾನು ಎಲ್ಲಾದರೂ ಹೋಗ್ಬೇಕು ಅಂದ್ರೂ ನಾನು ಇನ್ಫಾರ್ಮ್ ಮಾಡಿಬಿಟ್ಟೇ ಹೋಗಬೇಕು.
ಹೌದು,
ಹಾಗೆ ನಮಗೆ ಇವಾಗ ನೋಡಿ, ಇವಾಗ ನಾನು ನಿಮ್ಮನ್ನು ಇಂಟರ್ವ್ಯೂ ಮಾಡೋಕ್ಕಂತ ನಾನು ಬೆಂಗಳೂರಿಂದ ಬಂದೆ.
ಹಾಂ
ಓಕೆ, ಇಲ್ಲಿವರೆಗೂ ಬಂದಿದ್ದೀನಿ.
ಸರಿ.
ನೀವು ಹಂಗೆ ಟಿಬೇಟಲ್ಲಿ ಓಡಾಡೋಕ್ಕಾಗಲ್ಲ.
ಹಂಗೆ ಇಲ್ಲ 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 ಇಲ್ಲ
ನೋಡಿ ಸ್ನೇಹಿತರೆ, ನಾವಿಲ್ಲೆಷ್ಟು ಫ್ರೀಡಮಲ್ಲಿ ಓಡಾಡ್ತಾ ಇದ್ದೀವೋ ಆ ಫ್ರೀಡಮ್ ಟಿಬೇಟಿಯನ್ಸ್ಗಿಲ್ಲ.
ಇಲ್ಲ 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 ಅಲ್ಲಿ ಟಿಬೆಟ್ನಲ್ಲಿ ಏನಿಲ್ಲ, ಟಿಬೆಟ್ ಇಲ್ಲ ಮತ್ತು ಚೈನಾನಲ್ಲಿ ಇಲ್ಲ, ಅವರೇ ದೇಶಕ್ಕೆ ಇಲ್ಲ.
ಅಂದರೆ ಅವ್ರು ಓಡಾಡಬೇಕು ಅಂದ್ರೂ ಇನ್ಫಾರ್ಮ್ ಮಾಡಿಬಿಟ್ಟು ಹೋಗ್ಬೇಕು, ನಾನು ಇಂಥ ಕಡೆ ಹೋಗ್ತೀನಿ ಅಂದರೆ.
ಹ್ಞೂ
ನಿಮ್ಮ ಒಂದೊಂದು ವಿಲೇಜ್ಗೂ ಒಬ್ಬ ಲೀಡ್ರ್ ಅಂತ ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡಿ ಪರ್ಮಿಷನ್ ತೊಗೊಂಡು ಹೋಗ್ಬೇಕು ಟಿಬೇಟಲ್ಲಿ.
ಇಲ್ಲಿ ಟಿಬೆಟ್ನಲ್ಲಿ, ಹಾಂ ಟಿಬೆಟ್ನಲ್ಲಿ ಅವೆಲ್ಲ ಚೈನೀಸ್ ಅಥಾರಿಟಿಗಳು ಇದೆ.
ಹಾಂ, ಅಥಾರಿಟೀಸ್ ಲೀ ಗೌರ್ಮೆಂಟ್ ಅಥಾರಿಟೀಸ್.
ಹಾಂ, ಅಥಾರಿಟೀಸ್ ಇದೆ ಅಲ್ಲಿ ಎಲ್ಲ. ಹೌದು,
ಓಹೋ, ಏನು ಈ ಥರ ಆಕ್ರಮಣ ಮಾಡಿಬಿಟ್ಟಿದ್ದಾರೆ, ತುಂಬ ಕಷ್ಟ ಅಲ್ಲ.
ಅದೇ ಇನ್ಸೆಕ್ಯೂರ್ ಇದೆ ಅಲ್ಲ ಈಗ ಚೈನಾ ಏನ. ಈಗ ನಾವು ನಾವು ಇದು ಅನುಭವದಲ್ಲಿ ಈಗ ಏನ ಇದು ಡೌನ್ ಡೌನ್ ಸ್ಟೇ ಈಗ ನೆಗೆಟಿವ್ ಸೈಡ್ನಲ್ಲಿ ಹೋಗೋದು. ಈಗ ಝೀರೋ ಟಾಲರೆನ್ಸ್ ಇದು ಕೋವಿಡ್ ಪಾಲಿಸಿ ಇಂದ ಈಗ ಎಕನಾಮಿಕ್ಸ್ ಎಲ್ಲ ಡೌನ್ ಆಗ್ತಾ ಇದ್ದದೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿಗೆ ಈಗ ಇನ್ಸೆಕ್ಯೂರ್ ಇದೆ ಅಲ್ಲ, ಅದೇ ಚೈನಾ ಅದು ಏನು ಹೇಳ್ತಾ ಇದ್ದಾರೆ, ಅದೇ ಚೈನಾ ಇಂಟರ್ನಲ್ ಸೆಕ್ಯೂ ಎಕ್ಸ್ಟರ್ನಲ್ ಸೆಕ್ಯೂರಿಟಿಯಿಂದ ಇಂಟರ್ನಲ್ ಸೆಕ್ಯೂರಿಟಿಗೆ ಖರ್ಚು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಅವ್ರ ಬಜೆಟ್ನಲ್ಲಿ.
ಹ್ಞೂ
ಹ್ಞೂ, ಅಷ್ಟೇ ಇನ್ಸೆಕ್ಯೂರ್ ಇದೆ ಅಲ್ಲಿ.
ಓ
ಏನೋ ಜನಗಳು ಏನು ಅಪ್ರೈಸಿಂಗ್ ಬರ್ತದೆ, ಏನು ಇದು ಸ್ಟ್ರೈಕ್ಸ್ ಅಂತ ಅದೆಲ್ಲ ಇದು ಇದೆ ಅಲ್ಲ, ಒಂದು ಇನ್ಸೆಕ್ಯೂರ್ ಇದೆ ಅಲ್ಲ.
ಹ್ಞೂ ಓಕೆ. ಅಲ್ಲಿಗಿಂತ ನೀವು ಇಲ್ಲೇ ಹಂಗಾದ್ರೆ ಎಷ್ಟು ಆರಾಮಾಗಿದ್ದೀರಾ
ಇಲ್ಲಿ ಫ್ರೀ ಡೆಮೊಕ್ರೆಟಿಕ್ ನೇಷನ್, ಏನು ತೊಂದರೆ ಇಲ್ಲ.
ಅಲ್ವಾ? ನಿಮಗೆ ಟಿಬೆಟ್ಗಿಂತ ಇಲ್ಲೇ ಎಷ್ಟು ಚೆನ್ನಾಗಿದ್ದೀರಾ ನೀವು.
ಅದೇ ನಾವು ಟಿಬೆಟ್, ಈಗ ನಾವು ಟಿಬೆಟ್ ನೋಡನೇ ಇಲ್ಲ, ನಾವು ಇಲ್ಲೇ ಜನ ಆಗಿರೋದು ಇಂಡಿಯಾನಲ್ಲಿ, ನೋಡನೇ ಇಲ್ಲ ಜೀವನದಲ್ಲಿ ಒಂದೇ ಬಾರಿ ಒಂದು.
ನೀವು ಒಂದ್ಸಲನೂ ಟಿಬೆಟ್ನ ನೋಡಲಿಲ್ಲ ಜೀವನದಲ್ಲೇ. ಹಾಗಾದರೆ ನೀವು ನಮ್ಮ ಇಂಡಿಯನ್,
ಅದೇ Indian, full Indian.
you are not Tibetan.
No no,
Okay.
only blood is Tibetan. <laughs>
<laughs> ರಕ್ತ ಮತ್ತು ನಿಮ್ಮಲ್ಲಿ ಹರಿತಾ ಇರೋ ರಕ್ತ ಮಾತ್ರ ಟಿಬೆಟಿಯನ್ಸ್ದು, ಬಾಡಿ ಇನ್ನೆಲ್ಲದು ಇಂಡಿಯನ್ನೇ.
ರಕ್ತ ಮಾತ್ರ ಟಿಬೆಟನ್ಸು, ಮತ್ತು ತಿಂಡಿ ಗಿಂಡಿ ಎಲ್ಲ ಬಾಡಿ ಫುಲ್ ಇಲ್ಲೇ ಇಂಡಿಯನ್ಸ್ ಎಲ್ಲ ಎಲ್ಲ.
ನೀವು ನಮ್ಮಂಗೆ ಇಡ್ಲಿ ದೋಸೆ ರವೆ ಎಲ್ಲ ಟಿಬೆಟಿಯನ್ ಡಿಶಸ್ಸು ಕಮ್ಮಿ
ಇಲ್ಲ, ಕಮ್ಮಿ ಅಂದರೆ ಏನಿಲ್ಲ, ಮಾಡ್ತಾಯಿದ್ದೀನಿ. ಹಾಂ, ಜಾಸ್ತಿ
ಮಾಡ್ತೀರಿ, ಬಟ್ ಇಂಡಿಯನ್ ಡಿಶಸ್ನೂ ಎಲ್ಲ ಅಳವಡಿಸ್ಕೊಂಡ್ಬಿಟ್ಟಿದ್ದೀರ. ಇಲ್ಲಿಗೆ ತಕ್ಕನಾಗಿ ನೀವು ಬದಲಾಗ್ಬಿಟ್ಟಿದ್ದೀರಾ ಅಲ್ಲೇ.
ಅಲ್ಲ, ಎಲ್ಲ ಈಗ ಯೂಸ್ ಟು ಆಗಾಯ್ತಲ್ಲ ಇಲ್ಲಿ.
ಓಕೆ.
ಇದನ್ನೇ ಇಲ್ಲಿ ಏನು ಕಲ್ಚರ್ ಕಲ್ಚರ್ ಇದೆ ಅದು ಆ ರೀತಿ ಹೋಗ್ಬೇಕತ್ತಾನೆ.
ನೀವು ಟೀ ಶರ್ಟು ಚಡ್ಡಿ ಎಲ್ಲ ನೋಡಿದ್ರೆ ನಮ್ಮಂಗೆ ಇದ್ದೀರಾ ನೀವು ಅಲ್ವಾ?
<laughs>
ನಿಮ್ಮದು ಏನೋ ಒಂದು ಕಾಸ್ಟ್ಯೂಮ್ ಬರುತ್ತಲ್ಲ, ಆ ಕಾಸ್ಟ್ಯೂಮ್ ನೀವು ಹಾಕಲ್ವಾ? ಕಲ್ಚರಲ್ ಕಾಸ್ಟ್ಯೂಮ್?
ಹಾಕ್ಸ್ತೀನಿ ಹಾಕ್ಸ್ತೀನಿ ಆ ಒಂದು ಫೆಸ್ಟಿವಲ್ ಇದ್ದರೆ ಮಾತ್ರ.
ಓಕೆ, ಆ ಟೈಮಲ್ಲಿ ಮಾತ್ರ ಹಾಕ್ತೀರಿ.
ಫೆಸ್ಟಿವಲ್
ಸ್ನೇಹಿತರೆ, ನಮ್ಮ ಇಂಡಿಯಾದಲ್ಲಿ ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂತಂದರೆ ನಿಜಕ್ಕೂ ಇವ್ರು ಹೇಳೋ ಮಾತುಗಳು ಕೇಳಿ ನನಗೆ ಶಾಕ್ ಆಯಿತು. ಚೀನಾ ಆಕ್ರಮಣದ ನಂತರ ಟಿಬೆಟ್ ಯಾವ ರೀತಿ ಇದೆ ಅಂತಂದರೆ ಇವ್ರು ಹೇಳಿದ್ದಷ್ಟು ಸತ್ಯ. ನಾನು ಇವ್ರ ಹತ್ರ ಯಾಕೆ ಕೇಳಿದೆ ಅಂತಂದರೆ ಇವ್ರಿಗೂ ಅಲ್ಲಿರುವಂಥ ರಿಲೇಟಿವ್ಸ್ಗೂ ಒಂದು ಕನೆಕ್ಷನ್ ಇರುತ್ತೆ. ಸೊ ಹಾಗಾಗಿ ನಮಗಿಂತ ಹೆಚ್ಚು ಕರೆಂಟ್ ಅಫೇರ್ಸ್ ಬಗ್ಗೆ ಇವ್ರಿಗೆ ಗೊತ್ತಿರುತ್ತೆ ಅಂಥೇಳಿ. ಆದರೆ ಇವ್ರು ಹೇಳಿದ್ ನೋಡಿ ನಿಜಕ್ಕೂ ಬೇಜಾರಾಯಿತು. ಕಳೆದ ಐದು ವರ್ಷಗಳಿಂದ ಟಿಬೆಟ್ಗೂ ಮತ್ತು ಇವ್ರಿಗೂ ಕನೆಕ್ಷನ್ನೇ ಇಲ್ವಂತ. ಸೊ ಅಲ್ಲಿ ಆ್ಯಕ್ಟಿವ್ ಇದೆ, ಇಲ್ಲಿ ಬ್ಯಾನ್ ಆಗಿದೆ. ಅಲ್ಲಿ ಬೇರೆ ಎಲ್ಲ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಿದೆ, ಇಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಲ್ಲಿದೆ. ನಿಜಕ್ಕೂ ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂದರೆ ಈ ಭಾರತಾಂಬೆ ನಾಡಲ್ಲಿ ಹುಟ್ಟೋಕೆ. ನೀವು ಕೂಡ ಭಾರತಾಂಬೆ ನಾಡಲ್ಲೇ ಹುಟ್ಟಿರೋದು ಸರ್, ಪುಣ್ಯ ಮಾಡಿದ್ದೀರಾ ನೀವು. ನೋಡಿ ಎಷ್ಟು ಆರಾಮಾಗಿ ಓಡಾಡ್ಕೊಂಡು ಎಷ್ಟು ಖುಷಿ ಖುಷಿಯಾಗಿದ್ದೀರಾ ನೀವಿಲ್ಲಿ.
ಹಾಂ,
ಬಹುಶಃ ನೀವು ಈ ಈ ಸಮಯದಲ್ಲಿ ನೀವು ಟಿಬೆಟಲ್ಲಿ ಇದ್ದಿದ್ರೆ ಇಷ್ಟು ಖುಷಿಯಾಗಿ ಇರೋಕ್ಕಾಗ್ತಿರ್ಲಿಲ್ಲ, ಸಾಧ್ಯನೇ ಇಲ್ಲ.
ಯಾ ಇರೋಕೆ ಆಗಲ್ಲ ಆಗಲ್ಲ ನಿಜ.
Thank you sir, ಖುಷಿ ಆಯಿತು.
Thank you, welcome sir.
Thank you.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.